ಸರ್, ನನ್ನ ಹೆಸರು ಡಾಕ್ಟರ್ ಆರ್ ಮೋಹನ್ ರಾಜು ಅಂತೇಳಿ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಚಾಲಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಪತ್ರಿಕಾಗೋಷ್ಠಿಯ ಮುಖಾಂತರ ಇಡೀ ರಾಜ್ಯದ ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದು ಏನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿತ್ತು, ಅವರ ಕನಸಿತ್ತು, ಆ ಕನಸನ್ನು ಭಗ್ನ ಮಾಡೋದಕ್ಕೆ ಇವತ್ತು BJP ಹೊರಟಿದೆ. ಅತ್ಯುನ್ನತವಾದಂಥ ಸಂವಿಧಾನವನ್ನೇ ಇವತ್ತು ಬದಲಾವಣೆ ಮಾಡಬೇಕು ಅಂತ ಹೊರಟಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ರಾಜ್ಯದ ಮತದಾರರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀರಿ, BJP ಮತ್ತು JDSಗೆ ಮತ ಹಾಕಬೇಡ್ರಿ, ಸಂವಿಧಾನವನ್ನು ಉಳಿಸಿ, ದೇಶವನ್ನು ಉಳಿಸಿ ಅಂತೇಳಿ.
ಗೋಪಾಲಕೃಷ್ಣ ಅರಳಳ್ಳಿ, ದಲಿತ ಹಕ್ಕುಗಳ ಸಮಿತಿಯ ರಾಜ್ಯ ಅಧ್ಯಕ್ಷರು. ನಾವು ಲೋಕಸಭಾ ಚುನಾವಣೆಯಲ್ಲಿ BJPಯನ್ನು ಕರ್ನಾಟಕದಲ್ಲಿ JDSನ್ನು ಸೋಲಿಸಬೇಕು ಅಂತ ಘೋಷಣೆಯನ್ನು ಕೊಟ್ಟಿದ್ದೀವಿ ಇವತ್ತು. ಯಾಕೆ ಅಂತ ಹೇಳಿದ್ರೆ, ಇವತ್ತು BJPಯ ಸಂಸದರೇ ಮಾತಾಡ್ತಾ ಇದ್ದಾರೆ ಚುನಾವಣೆ ಪ್ರಚಾರದೊಳಗಡೆ, ನಮಗೆ 370 ಸೀಟ್ಗಳು ಬೇಕು ಅಂತೇಳಿ. ಯಾಕೆ ಅವರಿಗೆ 322 ಸೀಟ್ಗಳನ್ನ ಕೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಈ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕು ಅಂತಕ್ಕಂಥ ಅವ್ರಿಗೆ ಉದ್ದೇಶ ಇದೆ. ಈ ಸಂವಿಧಾನವನ್ನು ಬದಲು ಮಾಡಬೇಕು ಅನ್ನೋ ಉದ್ದೇಶ ಅವ್ರಿಗಿದೆ. ಹಂಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ತತ್ವಗಳಾದಂಥ ಒಕ್ಕೂಟ ವ್ಯವಸ್ಥೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವುಗಳಿಗೆ ಅಡ್ಡಿ ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಇವತ್ತು BJPಯನ್ನು ಸೋಲಿಸಲೇಬೇಕು ಅಂತಕ್ಕಂಥ ಪಣವನ್ನು ತೊಟ್ಟಿದ್ದೀವಿ.
ನಾನು ಡಿ ಶಿವಶಂಕರ್ ಅಂತೇಳಿ. ಇವತ್ತು ಲೋಕಸಭಾ ಚುನಾವಣೆ ನಡೀತಾ ಇದೆ. ಇದು ಹಿಂದೆಂದಿಗಿಂತ ಈ ಬಾರಿ ಚುನಾವಣೆ ಒಂಥರ ಇಡೀ ದೇಶದ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಒಂದೆಡೆ ಜಾತಿ ಧರ್ಮದ ಹೆಸರಿನಲ್ಲಿ ಮತ ಕೇಳೋರಾಗ್ತಿದ್ದಾರೆ, ಇನ್ನೊಂದು ಕಡೆ ಜಾತ್ಯತೀತ ನಿಲುವಿಗಾಗಿ ಹೋರಾಟ ನಡೀತಿದೆ. ಇವತ್ತು ಜನ ರಾಜಪ್ರಭುತ್ವ ಬೇಕಾ, ಪ್ರಜಾಪ್ರಭುತ್ವ ಬೇಕಾ, ಖಾಸಗಿ ಪ್ರಭುತ್ವ ಬೇಕಾ, ಜನಪ್ರಭುತ್ವ ಬೇಕಾ ಅಂತ ಯೋಚನೆ ಮಾಡಬೇಕಾಗಿದೆ. ಕಳೆದ 10 ವರ್ಷಗಳಲ್ಲಿ ಈ ದೇಶದಲ್ಲಿ ಬಡವನಿಗೆ ಬದುಕಿನಲ್ಲಿ ನೆಮ್ಮದಿ ಬರಲಿಲ್ಲ. ಆದರೆ ಕಾರ್ಪೊರೇಟ್ ಸಂಸ್ಥೆಗಳ ಆದಾಯ ನಿರೀಕ್ಷೆಗೂ ಮೀರಿ ಜಾಸ್ತಿ ಆಗಿದೆ. ಮತ್ತು ಮುಂದುವರೆದು ನಿರುದ್ಯೋಗಿಗಳ ಸಂಖ್ಯೆ ಕೂಡ ಅಗಾಧವಾಗಿ ಹೆಚ್ಚುತ್ತಾ ಇದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡೋ ಕಾರ್ಖಾನೆಗಳು ಸ್ಥಾಪನೆ ಆಗೋದ್ರ ಬದಲು ಇಲ್ಲಿ ಅರ್ಚಕರಿಗೆ ಉದ್ಯೋಗ ಕೊಡುವಂಥ ದೇವಾಲಯಗಳ ಸ್ಥಾಪನೆಯನ್ನು ಮಾಡುವಂಥ ಕೆಲಸ ನಡೀತಾ ಇದೆ. ಮತ್ತೊಂದೆಡೆ ಈ ದೇಶವನ್ನು ಕಾಪಾಡಿಕೊಂಡಿರುವಂಥ ಸಂವಿಧಾನವನ್ನೇ ಇಲ್ಲವಾಗಿಸುವಂಥ ಮಾತನ್ನು ಈ ಆಲ್ರೆಡಿ ಕೇಂದ್ರ ಮಂತ್ರಿಗಳು, ಚುನಾಯಿತ ಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ. ಈ ಸಂವಿಧಾನ ಹಲವಾರು ಭಾಷೆ, ಜಾತಿ, ಧರ್ಮಗಳನ್ನು ಸಂರಕ್ಷಿಸುತ್ತಿರುವಂಥ ದೇಶ ಆಗಿದೆ. ಮತ್ತು ಈ ಸಂವಿಧಾನ ಜಗದ್ವಿಖ್ಯಾತ ದೇಶ ಆಗಿದೆ. ಬಾಬಾ ಸಾಹೇಬರು ಬರೆದಂಥ ಸಂವಿಧಾನವನ್ನು ಇಲ್ಲವಾಗಿಸಿರುವಂಥ ದೇಶ ಶಕ್ತಿಗಳ ವಿರುದ್ಧ ಹೋರಾಟವನ್ನು ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವ ಉಳಿಯೋದಕ್ಕೆ, ಸಂವಿಧಾನ ಉಳಿಯೋದಕ್ಕೆ ಜನರು ಈ ಜಾತಿವಾದಿಗಳು, ಅವಕಾಶವಾದಿಗಳು, ಕೋಮುವಾದಿಗಳಿಗೆ ಮತವನ್ನು ಖಂಡಿತ ಹಾಕಬಾರ್ದು. ಈ ಕಾರ್ಪೊರೇಟ್ ಸಂಸ್ಥೆಗಳನ್ನು ಬೆಳೆಸ್ತಾ ಇರುವಂಥ ಶಕ್ತಿಗಳನ್ನು ಧಿಕ್ಕರಿಸಬೇಕು. ಸಂವಿಧಾನ ಉಳಿಸುವಂಥ ಶಕ್ತಿಗಳಾದಂಥ ಪ್ರಮುಖವಾಗಿ ಕರ್ನಾಟಕದಂಥ ಕಡೆ, ಭಾರತದಂಥ ಕಡೆ congress ಪಕ್ಷಕ್ಕೆ ಮತವನ್ನು ಹಾಕಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ.